ಮೆರವಣಿಗೆ ನೋಡ್ಲಿಕ್ಕೆ ರಥ ಬೀದಿಗೆ ಬರ್ತೀಯಾ?
ಗೊತ್ತಿಲ್ಲ.
ನೀನೆಲ್ಲಿ ಬರ್ತೀಯಾ? ನಿಂದು ಬರೀ ಫೀಲಿಂಗ್ಸ್.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸೋಮಶೇಖರ್. ನಮ್ಮ YouTube channel panch Pantruuuu. Welcome to my YouTube channel.
ಬನ್ನಿ, ಹುಲುಕುಡಿ ಬೆಟ್ಟ ಜಾತ್ರೆಗೆ ಹೋಗೋಣ. ಬನ್ನಿ ಬನ್ನಿ ಎಲ್ಲ ಬೇಗ. ಅಲ್ಲ.
ಜಾತ್ರೆ ನೋಡೋಕ್ಕೆ ಅಂತೇಳಿ ನಾವು ನಮ್ಮ ಫ್ಯಾಮಿಲಿ ಜೊತೆ ಹೊರಟ್ವಿ.
ಒಂದು ಟೆನ್ ಕಿಲೋಮೀಟರ್ಸ್ ವಾಕ್ ಮಾಡ್ಕೊಂಡ್ ಬಂದಿದ್ದೀನಿ.
ಅಣ್ಣ, ನೀನು ಸಾಮಾನ್ಯದೋನಲ್ಲ.
ಒಬ್ರು ಹುಡುಗಿ ಆಗ್ಲಿ, ಒಬ್ರು ಆಂಟಿ ಆಗ್ಲಿ, ಯಾರು ನನಗೆ ಲಿಫ್ಟ್ ಕೊಟ್ಟಿಲ್ಲ.
ಅದು ನೋಡ್ಕೊಂಡು ಹಾಗೆ ಮುಂದೆ ಹೋದ್ವಿ. ಮುಂದೆ ಹೋದ್ರೆ ಅಷ್ಟರೊಳಗಡೆ ಆಲ್ರೆಡಿ ತೇರು ಎಳೀತಾ ಇದ್ರು. ತೇರು ಎಳೆಯೋದು ನೋಡಿ ನಾವು ಬೇಗ ಬೇಗ ಹೋಗಿ ನಾವು ತೇರು ಎಳೆಯೋಕೆ ನಾವು ಹಾಗೆ ಸೇರ್ಕೊಂಡ್ವಿ ಜೊತೆಲಿ. ತೇರು ಎಳೆಯೋಣ ಬನ್ನಿ ನೀವು ಜೊತೆಲಿ. ನನಗೂ ತೇರು ಎಳಿಬೇಕಂತ ಆಸೆ ಇತ್ತು. ತೇರು ಎಳೆಯೋಕೆ ನನಗೂ ಜಾಗ ಸಿಕ್ತು. ತುಂಬ ಖುಷಿ ಆಯಿತು ತೇರು ಎಳೆದು ನನಗೂ.
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಜಾತ್ರೆಯ ವಿಶೇಷ ಏನಂತ ಹೇಳಿದ್ರೆ, ಪ್ರತಿ ವರ್ಷವೂ ರಥಸಪ್ತಮಿ ದಿವಸ ಇದು ನಡೆಯುತ್ತೆ ಜಾತ್ರೆ. ಇದು ಈ ವರ್ಷ ನಲವತ್ತೈದನೇ ವರ್ಷದ ಜಾತ್ರೆ ಮಹೋತ್ಸವ. ಬೆಟ್ಟದ ಮೇಲಿರುವ ದೇವರನ್ನು ತಂದು ಕೆಳಗಡೆ ತಂದು ಪೂಜೆ ಮಾಡ್ತಾರೆ. ಜನಪದ ಕಲಾವಿದರಾದಂಥ ತಮಟೆ ಹಾಗೂ ವೀರಗಾಸರು ಮುಂತಾದ ಕಲಾವಿದರು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಬಂದಿರುವಂಥ ಭಕ್ತಾದಿಗಳೆಲ್ಲ ಇಲ್ಲಿ ದೇವರಿಗೆ ಪೂಜೆಗೆ ಹಣ್ಣು ಮತ್ತು ಹೂವು ಕೊಟ್ಟು ಪೂಜೆಯನ್ನು ಸಲ್ಲಿಸಿ ದೇವರ ಶ್ರೀ ವೀರಭದ್ರ ಸ್ವಾಮಿಯ ದರ್ಶನವನ್ನು ಮಾಡಿ ಆಶೀರ್ವಾದವನ್ನು ಪಡೆಯುತ್ತಿರುವುದು. ನೋಡಿ, ಇಲ್ಲಿ ಬೆಟ್ಟ ಇದೆ. ಬೆಟ್ಟದ ಮೇಲೆ ನಮ್ಮ ಭಕ್ತಾದಿಗಳೆಲ್ಲ ಮೇಲೆ ಹೋಗ್ತಿದ್ದಾರೆ. ಅಲ್ಲೂ ದೇವಸ್ಥಾನ ಇದೆ ಮತ್ತು ಕಲ್ಯಾಣಿ ಇದೆ. ಅಲ್ಲಿ ಕಾಳಿಕಾದೇವಿ ಮತ್ತು ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ನೀವು ಒಮ್ಮೆ ಭೇಟಿ ಕೊಡಿ. ರೈತರು ಇಲ್ಲಿ ಒಬ್ಬರು ಎತ್ತುಗಳ ಮೆರವಣಿಗೆ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ಸಹಸ್ರಾರು ಹಸುಗಳು ಮತ್ತು ಎತ್ತುಗಳು ಬಂದಿದ್ದಾವೆ. ಯಾರನ್ನ ಆಸಕ್ತಿ ಇರೋರು ಕೊಳ್ಳಬಹುದು ಮತ್ತು ಮಾರಲಬಹುದು. ಕೆಲ ರೈತರು ಎತ್ತುಗಳನ್ನು ಮಾರಕ್ಕೆ ಬಂದಿರೋದಿಲ್ಲ, ಸುಮ್ಮನೆ ಪ್ರದರ್ಶನಕ್ಕೋಸ್ಕರ ಬಂದಿರ್ತಾರೆ. ನೋಡಿ, ಖುಷಿ ಪಡಿ, ಆನಂದಿಸಿ.
ಉಸ್ happy new year, ಉಸ್ happy new year, ಉಸ್ happy new year.
ಇದು ನೋಡಿ, ಒಂದು ನಮ್ಮ ಹುಲ್ಕಡಿ ಬೆಟ್ಟದ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಾವು ಜಾತ್ರೆಯಲ್ಲಿ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಕಡಲೆಪುರಿ ತೊಗೊಳೋಣ ಅಂತ ನಿಂತ್ಕೊಂಡ್ವಿ. ಕಡಲೆಪುರಿ ತೊಗೊಬೇಕಾದ್ರೆ ಆ್ಯಂಟಿ
ಏನ್ ಗೊತ್ತಾ ಮೇಡಮ್, ಬೇಕಾದ್ರೆ ಈಗ್ಲೂ ನೋಡಿ, ತಿಂದು ನೋಡಿ, ಐಟಮ್ ಚೆನ್ನಾಗಿರುತ್ತೆ, ಅದೇನಿಲ್ಲ.
ಇವರೆಲ್ಲ ಕಡಲೆಪುರಿ ವ್ಯಾಪಾರ ಮಾಡೋಷ್ಟ್ರೊಳಗಡೆ ಇವರೇ ಅರ್ಧ ಸೇರು ತಿಂದಾಕಿರ್ತಾರೆ. ಇನ್ನು ಅವ್ರಿಗೆ ಇನ್ನೇನು ಲಾಭ ಬರುತ್ತೆ ಅನ್ನೋ ಗೊತ್ತಿಲ್ಲ. ಜಾತ್ರೆಲಿ ಏನಾರ ಪರ್ಚೇಸ್ ಮಾಡೋಣ ಅಂತ ಹೇಳಿ ಹೋದರು. ಈ ಹೆಣ್ಮಕ್ಳ ಜೊತೆ ನಿಂತು ನಿಂತು ನಮಗೆ ಕಾಲು ನೋವು ಬಂತು. ಅದಕ್ಕೆ ನಾವು ನೋಡಿ ನಾವೇ ಅವ್ರಿಗೆ ವ್ಯಾಪಾರ ಮಾಡಿ ಹೆಲ್ಪ್ ಮಾಡೋಣ ಅಂತೇಳಿ ನಾವೇ ವ್ಯಾಪಾರ ಮಾಡ್ತಾಯಿದ್ದೀವಿ ಅವ್ರಿಗೆ. ನಮ್ಮ ಸಿದ್ದರಾಮಣ್ಣ ಇದನ್ನು ಫ್ರೀಯಾಗಿ ಕೊಟ್ಟಿದ್ರೆ ಆಧಾರ್ ಕಾರ್ಡ್ ತೋರಿಸಿ ಹೆಣ್ಮಕ್ಳು ಅಷ್ಟಾಗೆಲ್ಲ ಖಾಲಿ ಮಾಡಿ ಹಾಕ್ಬಿಡ್ತಿದ್ರು ಇದನ್ನು.
ಏನ ಏನ ಏನ
ಅವ್ರ ಜೊತೆ ವ್ಯಾಪಾರ ಮಾಡ್ತಾ ನಾವು ಒಂದು ಸ್ವಲ್ಪ ಕ್ಲೋಸ್ ಆದ್ವಿ. ಅವ್ರು ಕೇಳಿದ್ದಕ್ಕೆ ಇಲ್ಲ ಸರ್ ಎಲ್ಲ ತೊಗೊಂಡು ಕಾಸು ಕೊಡಿದ್ರೆ ಹಾಗೆ ಹೋಗ್ಬಿಡ್ತಾರೆ ಅಂತೇಳಿ, ದಯವಿಟ್ಟು ಅವ್ರಿಗೆ ಮೋಸ ಮಾಡಬೇಡಿ ಆ ಥರ. ನಮ್ಮ ಅಕ್ಕನ ಮಗಳು ಒಂದು ಬೊಂಬೆ ತೊಗೊಂಡ್ಲು. ಬೊಂಬೆ ತೊಗೊಂಡಿದ್ದಾದಮೇಲೆ ನನ್ನ ಪಕ್ಕದಲ್ಲಿ ನೋಡಿದ್ರೆ ಆನೆಗಳೆಲ್ಲ ಸುಸ್ತಾಗಿ ಮಲ್ಕೊಂಬಿಟ್ಟವೆ.
ಯಾಕೋ ಏನಾಯ್ತು? ಯಾರಾದ್ರೂ ಹೊಡೆದಿರಲ್ಲ ಇಟ್ಕೊಳ್ಳೋ.
ವ್ಯಾಪಾರ ಎಲ್ಲ ಮುಗಿಸಿ ಮತ್ತೆ ಜಾತ್ರೆ ಎಲ್ಲ ಓಡಾಡಿ ಸುಸ್ತಾಗಿತ್ತು. ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ like and subscribe. Thank you, ಮತ್ತೆ ಸಿಗೋಣ.